ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂತದ್ದು ಅವರ ಪ್ರವೃತ್ತಿಯಾಗಿದೆ.
ಇವತ್ತು ಶಾಸಕರದು ಮತ್ತೆ ಮುಖಂಡರ ಸಭೆ ಇದೆ ಸರ್, ಒಕ್ಕಲಿಗರು. ನೀವೆಲ್ಲ ಭಾಗವಹಿಸ್ತಾ ಇದ್ದೀರಾ?
ನನ್ನೂ ಕೂಡ ಕರೆದಿದ್ದಾರೆ, ಹೋಗ್ತೀನಿ.
ಏನ್ ತೀರ್ಮಾನ ಆಗ್ಬೋದು ಸರ್?
ಅಲ್ಲ, ನಮ್ಮ ಸಮಾಜದ ಹಿತದೃಷ್ಟಿಯನ್ನ ನಾವು ಒಗ್ಗಟ್ಟನ್ನ ಒತ್ತು ಮತ್ತು ಇವತ್ತೇನು ಈ ರೀತಿಯ ಹೇಳಿಕೆ ಕೊಟ್ಟಿದ್ದಾರೆ, ಅದರ ವಿರುದ್ಧ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಇದು ಮಾಡಬೇಕು ಅಂತ. ನಾಳೆ ಹಿಂಗೆ ಬಿಡ್ತು ಅಂತ ಅಂತ ಅಂದ್ರೆ ಇನ್ನೊಬ್ರು ಮಾತಾಡ್ತಾರೆ. ಅದೇನು ಯಾರೋ ಡಿ ಕೆ ಶಿವಕುಮಾರ್ ಬಗ್ಗೆನೋ ಡಿ ಕೆ ಸುರೇಶ್ ಬಗ್ಗೆನೋ ಮಾತಾಡಿರುವಂತ ಪದಗಳಲ್ಲ ಅದು. ಅವ್ರ ಕುಟುಂಬದ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ತಾಯಂದಿರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಸಹೋದರಿಯರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು. ಯಾರೋ ಸಣ್ಣ ವ್ಯಕ್ತಿ ಅಲ್ಲ ಮಾತಾಡಿರೋದು, ಒಬ್ಬ ನಾಯಕರು, ಬಿಜೆಪಿ ನಾಯಕರು. ಅವ್ರಿಗೆ ಮೋದಿ ತಾಯಿನ ಮಾತಾಡಿದಾಗ ಅದನ್ನ ಸಹಿಸ್ಕೊಳ್ಳೋಕೆ ಬಿಜೆಪಿ ಅವ್ರಿಗೆ ಶಕ್ತಿ ಇರ್ಬೋದು. ಯಾರಿಗೆ? ಬಿಜೆಪಿ ಅವ್ರಿಗೆ ಅವ್ರ ಮೋದಿ ಅವ್ರ ತಾಯಿ ಬಗ್ಗೆ ಮಾತನಾಡದಂತ ಸಹಿಸ್ಕೊಂಡು ಅವ್ರು ಮಂತ್ರಿ ಮಾಡಿರ್ಬೋದು, ಅವ್ರಿಗೆ ಖುಷಿಯಿಂದ ಮಂತ್ರಿ ಮಾಡಿರ್ಬೋದು. ನಾನ್ ಮಾತಾಡಿಲ್ಲ. ಮೋದಿಯವ್ರ ತಾಯಿ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ, ಮೋದಿಯವ್ರ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ. ಆದ್ರೆ ಟೀಕೆ ಟಿಪ್ಪಣಿಗಳನ್ನ ನಾವು ಮಾಡ್ತಾ ಇರ್ತೀವಿ ರಾಜಕೀಯವಾಗಿ. ಒಬ್ಬ ಪ್ರಧಾನ ಮಂತ್ರಿಗೆ ಏನ್ ಗೌರವ ಕೊಡಬೇಕು, ಒಬ್ಬ ಗೃಹ ಮಂತ್ರಿಗೆ ಏನ್ ಗೌರವ ಕೊಡಬೇಕು, ಅಥವಾ ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ ಏನ್ ಗೌರವ ಕೊಡಬೇಕು, ಎಲ್ಲವನ್ನೂ ಕೂಡ ಗೊತ್ತಿದೆ. ಅವರು ಕೇವಲವಾಗಿ ಮಾತಾಡಿದಾಗ ನಾವು ಅದಕ್ಕೆ ಕೇವಲವಾಗಿ ಉತ್ತರವನ್ನ ಕೊಡ್ತೇವೆ. ಆದ್ರೆ ಅವರ ಕುಟುಂಬದ ಸದಸ್ಯರುಗಳ ಬಗ್ಗೆ ಹೀಯಾಳಿಸುವಂಥದ್ದು ಇದೆಯಲ್ಲ, ಇದು ಬಹುಶಃ ನಾನು ನನ್ನ ಜೀವನದಲ್ಲಿ ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಬಹಳಷ್ಟು ಜನ ಎಲ್ಲಾ ಜಾತಿ ಧರ್ಮದವ್ರ ಜೊತೆ ಒಡನಾಡಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇಂಥ ಪದಗಳನ್ನ ನಾನು ಕೇಳೇ ಇಲ್ಲ.